ಚಿತ್ರಕಲೆ ಪದ್ಯ. ಗೋಪಿಯು ನನ್ನ ನಲುಮೆಯ ಮಿತ್ರ, ದಿನವೂ ಬಿಡಿಸುವ ಸುಂದರ ಚಿತ್ರ. ಸರಾಗ ಹರಿಯುವುದು ಕುಂಚದ ಓಟ, ವಿವಿಧ ವಿಧ ವಿಧ ಬಣ್ಣದ ಓಕುಳಿಯಾಟ. ಗಗನದಿ ಹಾರುವ ಹಕ್ಕಿಯ ಮಾಲೆ, ಮೂಡುತ್ತಲಿರುವ ಸೂರ್ಯನ ಲೀಲೆ, ಉದ್ದಕ್ಕೂ ತೆಂಗಿನ ಮರಗಳ ಸಾಲೆ, ಜುಳುಜುಳು ಹರಿಯುವ ನೀರಿನ ನಾಲೆ. ಮಕ್ಕಳಿಗೆ ಇವುದು ಬಲು ಸಂತೋಷ, ಚಂದವು ಬಣ್ಣವು ಧರಿಸುವ ವೇಷ. ನೋಡಿದ ಕೂಡಲೇ ಹಾರುತ ಕುಣಿವರು, ನಾನಾ ಊಹೆಯ ಮಾಡುವರು. ಎಲ್ಲವ ಬಿಟ್ಟು ಸುತ್ತಲೂ ಕೂಡಿ ಸರಸರ ಮೂಡುವ ಮೋಡಿಯ ನೋಡಿ ಮಾತನು ಬಂದು ಮಾಡುವರು, ಮುಗಿಸಿದ ಚಿತ್ರವ ಕೇಳುವರು. ಕಾಲನ ಬಲೆಗೆ ಎಲ್ಲವೂ ಬಲಿಯು, ಚಿತ್ರಕ್ಕೆ ಮಾತ್ರ ಶಾಶ್ವತ ನೆಲೆಯು. ಕಣ್ಮನ ತಣಿಸುವ ಚಿತ್ರಕಲೆ, ಆಗದು ಕಟ್ಟಲು ಇದರ ಬೆಲೆ. ಟಿ ಎಸ್ ನಾಗರಾಜ ಶೆಟ್. ಕಾಡಿದ್ದರೆ ನಾಡು, ಇಲ್ಲದಿದ್ದರೆ ಈ ನಾಡು ಸುಡುಗಾಡು.